ನೀನ್ ಅಲ್ಲಿ ಮಾತಾಡು. ಸೆಕ್ರೆಟರಿ ಬಿಡ್ತೀರಾ? ಸೆಕ್ರೆಟರಿ ಬಂದಿರೋದು ರೆಕಾರ್ಡ್ ಮಾಡಕ್ಕಲ್ಲ ಅಲ್ಲಲ್ಲ ನೀನು ಅಷ್ಟೇ. ಸುಮ್ಮನೆ ರೆಕಾರ್ಡ್ ಮಾಡಬೇಡಿ. ರೆಕಾರ್ಡ್ ಮಾಡಿ ನಾನೇನು ಮಾತಾಡಲ್ಲ. ರೆಕಾರ್ಡ್ ಮಾಡಿ ನಾನೇನು ಮಾತಾಡಲ್ಲ ಅಷ್ಟೇ. ಆಫ್ ಮಾಡಿ.
ಸರ್ಕಾರನೇ ಆದೇಶ ಇದೆ ಸರ್.
ನೀನ್ ಅಲ್ಲಿ ಮಾತಾಡು. ಇಲ್ಲಲ್ಲ ಬಂದಿರೋದು ರೆಕಾರ್ಡ್ ಮಾಡಕ್ಕಲ್ಲ ಅಲ್ಲಲ್ಲ. ನಾನು ಹೇಳೋದು ಮಾತುಕತೆ ಈಗ ಬ- ಬಗೆಹರಿಸ್ಕೊಳಕ್ ಬಂದಿರೋರು ನಿಧಾನಕ್ಕೆ ಮಾತಾಡ್ಬೇಕು. ಇದು ರೆಕಾರ್ಡ್ ಮಾಡಕ್ ಯಾರು ಸರ್, ಇದು ರೆಕಾರ್ಡ್ ಮಾಡಬೇಡಿ ಅಂತ ಹೇಳಿ ಸರ್. ಬೇಡ, ರೆಕಾರ್ಡ್ ಮಾಡಬೇಡಿ. ರೆಕಾರ್ಡ್ ಮಾಡಿ ನಾನೇನು ಮಾತಾಡಲ್ಲ. ರೆಕಾರ್ಡ್ ಮಾಡಿ ನಾನೇನು ಮಾತಾಡಲ್ಲ ಅಷ್ಟೇ. ಆಫ್ ಮಾಡಿ.
ಸರ್ಕಾರನೇ ಆದೇಶ ಇದೆ ಸರ್.
ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ನಾನು ಹಂಗೆ ನೋಡ್ರಿ, ಹಂಗಿದ್ರೆ ಸ್ಪೆಷಲ್ ಅಲ್ಲ, ಈಗ ರೆಕಾರ್ಡ್ ಮಾಡಬೇಡ್ರಿ.
ನಿಮ್ ಸ್ಪೆಷಲ್ ಕಾನೂನು ಹೇಳ್ತಾ ಇದ್ದೀರಿ ನೀವು. ಸರ್, ಸರ್ಕಾರನೇ ಆದೇಶ ಇದೆ, ಮಾಡ್ಬೋದು. ಯಾರು ಆಫೀಸ್ ಏನ್ ಬೇಕಾದ್ರು ಅವಶ್ಯ ಮಾಡ್ಬೋದು ಅಂತ ಹೇಳಿ.
ನೋಡಿ ಸರ್, ಈಗ- ಹಿಂದೆ ಇಪ್ಪತ್ನಾಲ್ಕು ಅಡ್ಮಿನಿಸ್ಟ್ರೇಟರ್ ಹಾಕಿದ್ರಲ್ವಾ ಸರ್?
ನೀವು
ಹಾಕಿರೋದಾದ್ಮೇಲೆ ಚಾರ್ಜ್ ತಗೊಂಡ್ಮೇಲೆ ಹಾಕಿಲ್ಲ ಅಂತಂದ್ಮೇಲೆ ಆ, ಇವಾಗ ಅವ್ರ ಅಡ್ಮಿನಿಸ್ಟ್ರೇಟರ್ನು ಚಾರ್ಜ್ ತಗೊಂಡಿರೋದ್ರಿಂದ ಅಡ್ಮಿನಿಸ್ಟ್ರೇಟರ್ ಪ್ಲಸ್ ಸೆಕ್ರೆಟರಿ ಲೆಟರ್ ಕೊಡು, ನಾನು ನಮ್ ಜೊತೆ ಬರ್ಬೇಕು ನೀನು.
ಕೊಡ್ತೀನಿ, ಲೆಟರ್ ಕೊಡ್ತೀನಿ.
ನಾನು ಅದನ್ನ
ಲೆಟರ್ ಕೊಡ್ತೀನಿ ಸರ್,
ಅದಕ್ಕೆಲ್ಲ ಅವಕಾಶ ಇಲ್ಲ ಕೇಳಿಲಿ.
ನೀನ್ ಹೇಳ್ದಂಗೆಲ್ಲ ಮಾಡಕ್ಕಾಗಲ್ಲ ಇರೋದು ನಾವ್ ಅಲ್ಲಿ.
ಪೇಮೆಂಟ್ ಮಾಡಬೇಡಿ ಅಂತ. ಈಗ ಸರ್, ಮೂರನೇ ಬಟವಾಡೆ ಮೂರನೇ
ಅಲ್ಲ, ಈಗ ನಾನು
ಏ, ತಡೀರಿ, ತಡೀರಿ, ಒಂದ್ ನಿಮಿಷ. ಮೂರನೇ ಬಟವಾಡೆ ಇವಾಗ ಇವಾಗ ತಡೀರಿ ಸರ್, ಒಂದ್ ನಿಮಿಷ. ಮೂರನೇ ಬಟವಾಡೆ ಆಗ್ತಾ ಇದೆಯಲ್ಲ, ಇಷ್ಟು ದಿನದಿಂದ ನೀವೇನು ನಮ್ ದುಡ್ಡ ಸಂಬಳ ತಗೊಂಬೋದು, ಏನ್ ಮಾಡ್ತಾ ಇದ್ದೀರಾ ನೀವು? ಬರಕ್ ಅಧಿಕಾರ ಇಲ್ವಾ ಊರಿಗೆ? ಚೆಕ್ ಮಾಡಕ್ ಅಧಿಕಾರ ಇಲ್ವಾ? ನಿಮ್ ರೈಟ್ಸ್ ಇಲ್ವಾ?
ನಿನ್ನ ಹೆಸ್ರೇನಣ್ಣ?
ಬಂದಾಗೆಲ್ಲ ಏನೋ ಒಂದು ಕಳ್ಸೋದು. ಇವಾಗ ಸೆಕ್ರೆ ಇಲ್ಲಿ ಬಂದಾಗ ಸೆಕ್ರೆಟ್ರಿ ಅಂತ ಹೇಳ್ತಾರೆ. ಅವ್ನು ಸೆಕ್ರೆಟ್ರಿ ಒಬ್ಬ ಬಂದರೆ ಅವ್ನಿಗೆ ಗೌರವನೇ ಕೊಡಲ್ಲ. ಅವ್ರಿಗೆ ಮಾತಾಡಿ ಅವ್ನಿಗೆ ಮಾತಾಡೋಕ್ಕೆ ಬಿಡಲ್ಲ. ಹೆಂಗೆ ಸಿಕ್ಕಿರಂಗೆ ಮಾತಾಡಿ ಕಳಿಸ್ತಾರಂತೆ ಅದನ್ನು. ಅದಕ್ಕೋಸ್ಕರ ಇವತ್ತು ರೈತರದ್ದು ನಾಳೆ ನೋಡಿ, ನಾಳೆ ಗೌರಿ ಹಬ್ಬ, ಗಣೇಶನ ಹಬ್ಬ ಇದೆ, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇದೆ. ಈಗ ಇಲ್ಲಿ ಪಟ್ಟಣದಾಗಿರೋರ್ಗೆ ಅಂದರೆ ಯಾವುದೋ ದುಡ್ಡು ಬರುತ್ತೆ, ಹೆಂಗೋ ಬರುತ್ತೆ. ಹಳ್ಳಿಗಳ ಕಡೆ ಇದನ್ನೇ ಜೀವನ ಮಾಡೋದು, ಇದನ್ನೇ ನಂಬ್ಕೊಂಡಿರೋ ಅಂಥವ್ರು. ಅವ್ರಿಗೆ ಹಬ್ಬ ಬಂದಾಗ್ಲೂ ಅವ್ರಿಗೆ ನಾವು ಬಟವಾಡೆ ಕೊಡಲಿಲ್ಲ ಅಂದ್ರೆ ಅವ್ರಿಗೆ ನೋವು ಎಷ್ಟಾಗುತ್ತೆ. ಜೊತೆಗೆ ಯಾರು ಏನು ಫ್ರೀ ಕೊಡ ಅಂಥದ್ದಲ್ಲ, ಅವ್ರ ದುಡ್ಡು. ಇವಾಗ ರೈತರು ಹಾಲು ಹಾಕಿರೋ ದುಡ್ಡು ಅವ್ರ ದುಡ್ಡು ಅವ್ರಿಗೆ ಕೊಡೋಕ್ಕೆ ಇಷ್ಟೊಂದೆಲ್ಲ ತಡೆ ಹಿಡಿದು ಇದರಲ್ಲೇ ಮಧ್ಯದಲ್ಲೆಲ್ಲ ರಾಜಕೀಯಗಳನ್ನೆಲ್ಲ ನಾವು ಬೆರೆಸ್ಕೊಂಡು ಇವರು ತಡೆ ಹಿಡಿದಿರು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಸಾಯಂಕಾಲ ಬಂದು ನಮ್ಮ ಸೆಕ್ರೆಟ್ರಿ ಗಲಾಟೆ ಮಾಡೋರು, ನಮಗೂ ಎಲ್ಲನೂ ಫೋನ್ಗಳು ಮಾಡೋರು, ಈ ಥರ ನಮಗೆ ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಮಾಡಿಸಿ ಸರ್ ಅಂತಂದು. ಅದಕ್ಕೆ ನಾನು ಇವ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು. ನಾನು ಏನೇ ಮಾಡಿರೋ ನಮ್ಮ ರೈತರಿಗೆ ಅರ್ಥ ಆಗಲ್ಲ, ಇವರೇ ಏನೋ ಇದು ಮಾಡ್ತಾವ್ರೆ ಅಂತ ಅರ್ಧ ತಿಳ್ಕೊಳ್ತಾರೆ ಅಂತೇಳಿ ಇವತ್ತೆಲ್ಲ ಬರ್ರಪ್ಪ, ನಾನು ಬರ್ತೀನಿ, ಯಾರ ಹತ್ರ ಹೋಗೋಣ, ಅಲ್ಲೇನೇ ಕೇಳೋಣ, ನಾವು ಏನೇನು ಮಾಡಿದ್ದೀವಿ ಅಂತೇಳಿ ಬಂದ್ವಿ. ಎಲ್ಲ ರೈತರು ಪಾಪ ಎಲ್ಲ ಬಂದರು. ಆ ಬಂದು ಕೇಳ್ಕೊಂಡಿದ್ದಕ್ಕೆ ಅವ್ರಿಗೆ ಗೊತ್ತಾಯಿತು ಏನು ಕಷ್ಟ, ರೈತ್ರದ್ದು ಕಷ್ಟ ಏನೈತೆ ಅಂತ, ಅವ್ರ ಅಳಲೇನೈತೆ ಅಂತಂದು. ಅದಕ್ಕೆ ಅದೇನೋ ಮಾಡಿ ಇವತ್ತು ಒಂದು ಲೆಟ್ರನ್ನ ಬ್ಯಾಂಕಿಗೆ ಕೊಟ್ಟವ್ರೆ. ಒಂದು ಸಣ್ಣ ಕೆಲಸ ಅದು, ಐದು ನಿಮಿಷದ ಕೆಲಸ ಅದು.
ತಿಂಗಳ ಮುಂಚೆನೇ ಆಗೋ ಕೆಲಸ.
ಐದು ನಿಮಿಷದ ಕೆಲಸಕ್ಕೆ ಎಷ್ಟು ದಿವಸದಿಂದ ಅಲಿಸ್ಕೊಂಡು ಆ ಬ್ಯಾಂಕಿಗೆ ಒಂದು ಲೆಟ್ರ್ ಕೊಟ್ಟವ್ರೆ. ನೋಡೋಣ, ಬ್ಯಾಂಕ್ ಹತ್ರ ಹೋಗ್ತೀವಿ ಈಗ. ನಮ್ಮ ಸೆಕ್ರೆಟರಿ ಆಗಲಿ ಕೂಡ ಆಗ್ತೀವಿ. ಎರಡೂವರೆ ತಿಂಗಳದ್ದು ಆಗಬೇಕಾಗಿತ್ತು. ಹಿಂದೆ ನಮ್ಮ ಹತ್ರ ದುಡ್ಡಿತ್ತು, ಅದಕ್ಕೆ ಅದನ್ನು ಪೇಮೆಂಟ್ ಮಾಡಿಬಿಟ್ವಿ ನಾವು. ಎರಡು ಪೇಮೆಂಟ್ ಮಾಡಿದ್ವಿ. ಇವಾಗ ಇನ್ನೊಂದು ಒಂದು ಮೂರು ಪೇಮೆಂಟ್ ಮಾಡಬೇಕು. ಹದಿನೈದು ದಿವ್ಸಕ್ಕೊಂದು ಪೇಮೆಂಟ್ ಮಾಡ್ತೀವಿ. ಒಂದು ಪೇಮೆಂಟು ನಾಲ್ಕು ಮುಕ್ಕಾಲು, ಐದು ಲಕ್ಷ, ಐದೂವರೆ ಲಕ್ಷದವರೆಗೂ ಒಂದೊಂದು ಪೇಮೆಂಟ್ ಬರುತ್ತೆ. ಈಗ ಎರಡು ಪೇಮೆಂಟಾಗಿ ಕೊಡಬೇಕು ಅಂದ್ರೆ ಒಂದು ಹನ್ನೊಂದು ಲಕ್ಷ ಆಗುತ್ತೆ. ದುಡ್ಡಿದೆ ನಮ್ಮ ಹತ್ರ, ದುಡ್ಡು ದುಡ್ಡಿದೆ, ದುಡ್ಡಿಗೇನು ಕೊರತೆ ಇಲ್ಲ.
ಹ್ಞೂ
ಆದರೂ ಕೊಡೋಕ್ಕೆ ರೈತರ ದುಡ್ಡು ರೈತರು ಕೊಡೋಕ್ಕೆ ಈ ಥರ ಅಡೆತಡೆಗಳು ತಂದು ಸಣ್ಣ ಪುಟ್ಟ ಬೇಕಿಲ್ದಿದ್ದನ್ನೆಲ್ಲ ನೆಪ ಒಡ್ಕೊಂಡು ಇಲ್ಲಿವರೆಗೂ ಸಹ ಇವರು ಸತಾಯಿಸ್ತಾ ಇರೋದು.
ಸರ್, ಯಾವ ಕಾರಣಕ್ಕೆ ಪೇಮೆಂಟ್ ನಿಂತಿತ್ತು ಸರ್ ಇಷ್ಟು ದಿವಸ?
ಸೊ ಪೇಮೆಂಟ್ ಯಾವ ಕಾರಣಕ್ಕೆ ಅಂತಂದರೆ ಬೇಕು ಅಂತಾನೆ ರಾಜಕಾರಣ.
ಹಾಂ ಹಾಂ
ರಾಜಕಾರಣ ಅವ್ರಿಗೆ ಅವ್ರಿಗೇನು ಡೈರೆಕ್ಷನ್ ಐತೋ.
ಅಲ್ಲ, ರೈತರೇ ದೇಶದ ಬೆನ್ನೆಲುಬು, ಇಂಥವ್ರಿಗೆ ಇಷ್ಟು ತೊಂದರೆ ಆಗ್ತಿದೆ.
ಅಲ್ಲ, ಅವರು ಅವರು ಆ ರೈತರ ಪರಿಸ್ಥಿತಿ ಕಷ್ಟ ಸುಖ ಎಲ್ಲ ತಿಳ್ಕೊಂಡಿರೋರಾಗಿದ್ರೆ ಈ ಕಷ್ಟ ಕೊಡ್ತಾನೆ ಇರಲಿಲ್ಲ. ಮನೆ ಎಸ್ ಪಿ ಅವ್ರು ಹೇಳಿದ್ರು, ಅವರು ಅವರು ಅವ್ರ ರೈತರ ಕಷ್ಟ ನನಗೂ ನಿನಗೂ ಗೊತ್ತಾಗಲ್ಲ, ನಿನಗೆ ಆ ಭಗವಂತಂಗೆ ಮೇಲಿರೋನ್ಗೆ ಒಬ್ಬನಿಗೆ ಗೊತ್ತಾಗೋದು ಅವ್ರ ಕಷ್ಟ, ಅವ್ರಿಗೆ ತೊಂದರೆ ಮಾಡಬೇಡ ಅಂತಂದು ಹೇಳ್ಬಿಟ್ಟು ನೇರವಾಗಿ ಹೇಳಿರೋ ಅವರು ನಮ್ಮ ಅಳನನ್ನು ಅವ್ರ ಹತ್ರ ಹೋಗಿ ತೋಡ್ಕೊಂಡಾಗ. ಆದರೂ ಇವರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಏನು ಮಾಡೋದು?
ಸರ್, ಕೊನೆಯದಾಗಿ.